ರಾಯ್ ಸೂಸೈಡ್ ಕೇಸ್ನ ಗಂಭೀರವಾಗಿ ಪರಿಗಣಿಸಿದೆ ರಾಜ್ಯ ಸರ್ಕಾರ. ಬೆಂಗಳೂರು ಕಮಿಷನರ್ರಿಂದ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ಡಿಜಿಪಿ ಸಲೀಂ. ಪ್ರಕರಣದ ತನಿಖೆಯನ್ನ ಸರ್ಕಾರ ಸಿಐಡಿಗೆ ವರ್ಗಾಯಿಸುವ ಸಾಧ್ಯತೆ ಇದೆ. ವಿಸ್ತೃತ ಆಳವಾದ ತನಿಖೆಯ ಸಲುವಾಗಿ ಸಿಐಡಿಗೆ ವರ್ಗಾವಣೆ ಮಾಡುವಂತಹ ಸಾಧ್ಯತೆ ದಟ್ಟವಾಗಿದೆ. IT ಅಧಿಕಾರಿಗಳ ಪರಿಶೀಲನೆ ವೇಳೆ ಆತ್ಮಹತ್ಯೆಗೆ ಶರಣಾಗಿರುವಂತಹ ಉದ್ಯಮಿ ಹಲವು ಆಯಾಮಗಳಲ್ಲಿ ತನಿಖೆ ನಡೆಸುವಂತಹ ಅನಿವಾರ್ಯತೆ ಇದೆ. ಸೊ ಹಾಗಾಗಿ ಇದೀಗ ಈ ಒಂದು ತನಿಖೆಯನ್ನ ಏನೀಗ ಪೊಲೀಸ್ನವರು ಮಾಡ್ತಾ ಇದ್ದಾರೋ ಅವರನ್ನ ಹೊರತುಪಡಿಸಿ ಬೆಂಗಳೂರು, ಕೇರಳ, ದುಬೈನಲ್ಲೂ ವ್ಯವಹಾರವನ್ನ ಹೊಂದಿದಂತಹ ಸಿ ಜೆ ರಾಯ್ ಅವರು real estate, I T raid ಸೇರಿ ಹಲವು ಆಯಾಮಗಳಲ್ಲಿ ತನಿಖೆಯನ್ನ ನಡೆಸಬೇಕಾಗಿದೆ ಇದೀಗ. ಸೊ ಹಾಗಾಗಿ ಕಮಿಷನರ್ ಇಂದ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ಡಿಜಿಪಿ ಅವರು. ಸಿಐಡಿಗೆ ವಹಿಸಬೇಕು ಅನ್ನುವಂತಹ ನಿರ್ಧಾರವನ್ನ ಇದೀಗ ಸರ್ಕಾರ ತೆಗೆದುಕೊಂಡಂತೆ ಕಾಣಿಸ್ತಾ ಇದೆ. ನಿನ್ನೆಯಷ್ಟೇ D C M D K Shivakumar ಅವರು ಕೂಡ ಮಾತನಾಡುವಂತಹ ಸಂದರ್ಭದಲ್ಲಿ ಇದನ್ನೇ ಹೇಳಿದ್ರು ಅವರು. ಸೊ ಈ ಒಂದು ಸಾವು ಸಾಕಷ್ಟು ಅನುಮಾನಗಳಿಗೆ ಕೂಡ ಕಾರಣವಾಗಿದೆ. ಮತ್ತೆ I T raid ಆದಂತಹ ಸಂದರ್ಭದಲ್ಲಿ ಅವರು ಕೇಳುವಂತಹ ಪ್ರಶ್ನೆಗಳಿಗೆ ಆ, ಜಾಣ್ಮೆಯಿಂದ ಅಥವಾ ನಾವು ಯಾವ ರೀತಿಯಾಗಿ ಉತ್ತರವನ್ನ ಕೊಡಬೇಕು, ಸಮ್ಟೈಮ್ಸ್ ಅದು ಭಯವನ್ನ ಪಡಿಸುತ್ತೆ ಅನ್ನುವಂತಹ ವಿಚಾರವನ್ನ ಕೂಡ ಅವರು ಕೂಡ ಉಲ್ಲೇಖ ಮಾಡಿದ್ರು. ಡಿಸೆಂಬರ್ ತಿಂಗಳಲ್ಲೂ ಕೂಡ I T raid ಆಗಿತ್ತು. ಅದಾದ ನಂತರ ಮತ್ತೆ ನಿನ್ನೆಯೂ ಕೂಡ I T raid ಆಗಿರುವಂತಹ ಸಂದರ್ಭದಲ್ಲಿ ಐದು ನಿಮಿಷ ಬರ್ತೀನಿ ಅಂತ ಹೋದಂತಹ ವ್ಯಕ್ತಿ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಕಳೆದ ತಿಂಗಳು ಏನು ಈ I T raid ಆಗಿತ್ತೋ ಅವರ ಕಚೇರಿಯ ಒಂದು ರೂಮ್ನ ಬಾಗಿಲನ್ನ ಹಾಕಿ ಅದನ್ನ ಮುಚ್ಚಳಿಕೆಯನ್ನ ಕೂಡ ಮಾಡಲಾಗಿತ್ತು. ಅದರಲ್ಲಿ ಸೊ ಸೀಲ್ ಹಾಕುವಂತಹ ಕೆಲಸಗಳನ್ನ ಕೂಡ ಮಾಡಲಾಗಿತ್ತು. ಅದಾದ ನಂತರ ನಿನ್ನೆ ಅದನ್ನ ಓಪನ್ ಮಾಡಿ ಅಲ್ಲಿ ತನಿಖೆಯನ್ನ ಆರಂಭ ಮಾಡಿದ್ರು ಅಧಿಕಾರಿಗಳು ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಸಹಜವಾಗಿಯೇ I T ಅಧಿಕಾರಿಗಳು ರೇಡ್ ಮಾಡಿದಂತಹ ಸಂದರ್ಭದಲ್ಲಿ, ತನಿಖೆ ಮಾಡುವಂತಹ ಸಂದರ್ಭದಲ್ಲಿ ವಿಡಿಯೋ ಗೀಡಿಯೋ ಏನಾದರೂ ಮಾಡ್ಕೊಂಡಿದ್ರೆ ಏನಾಯ್ತು ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗುತ್ತೆ. ಈ ತನಿಖೆ ಯಾವ ರೀತಿ ಸಾಕ್ತು ಅಂತ ಹೇಳಿ ವಿಡಿಯೋ ಏನಾದರೂ ಮಾಡ್ಕೊಂಡಿದ್ರೆ ಅದು ಎಲ್ಲವೂ ಕೂಡ ಗೊತ್ತಾಗತ್ತೆ ಏನಾಯ್ತು ಆ ಸಂದರ್ಭದಲ್ಲಿ ಅಂತ ಹೇಳಿ.
ಇವರು ಬಂದು ಎನ್ಕ್ವೈರಿಗೋಸ್ಕರ ಹಿಂದೆ ಎಲ್ಲ ಇನ್ಕಮ್ ಟ್ಯಾಕ್ಸ್ ರೇಡ್ ಆಗಿತ್ತು.
ಚೈತ್ರ ವಾಸುದೇವನು ರೆಡಿನಾ? ಓಕೆ, ಚೈತ್ರ ವಾಸುದೇವನ್ ಅವರಿಗೆ ಮತ್ತು ಎಲ್ಲ ಸಂಚಿತ್ ಹೆಗಡೆ ಮತ್ತು ತಂಡ, ರಘು ಸಿಂಗ್ ರಘು ದೀಕ್ಷಿತ್ ಮತ್ತು ತಂಡ ಮತ್ತು ನಮ್ಮ ದಿವ್ಯಾ ರಾಮಚಂದ್ರನ್ ಮತ್ತು ಅನಿಲ್ ಶರ್ಮಾ ಅವರ ತಂಡಕ್ಕೆ, ಅಶ್ವಿನ್ ಶರ್ಮಾ ಅವರ ತಂಡಕ್ಕೆ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಅನೇಕ ಅನೇಕ ಪ್ರಶ್ನೆಗಳನ್ನು
ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಎಲ್ಲ ಬರ್ತಾನೆ ಇಲ್ವಲ್ಲ?
ಅನೇಕ ಪ್ರಶ್ನೆಗಳನ್ನು ಕೇಳ್ತಾ I T ಇಲಾಖೆಯವರು ಬಂದು ಎನ್ಕ್ವೈರಿಗೋಸ್ಕರ ಹಿಂದೆ ಎಲ್ಲ ಇನ್ಕಮ್ ಟ್ಯಾಕ್ಸ್ ರೇಡ್ ಆಗಿತ್ತು.
ಚೈತ್ರ ವಾಸುದೇವನು ರೆಡಿನಾ? ಓಕೆ, ಚೈತ್ರ ವಾಸುದೇವನ್ ಅವರಿಗೆ ಮತ್ತು ಎಲ್ಲ ಸಂಚಿತ್ ಹೆಗಡೆ ಮತ್ತು ತಂಡ, ರಘು ಸಿಂಗ್ ರಘು ದೀಕ್ಷಿತ್ ಮತ್ತು ತಂಡ ಮತ್ತು ನಮ್ಮ.
ನೋಡಿ, ರಾಯ್ ಸೂಸೈಡ್ ಕೇಸ್ನ ಗಂಭೀರವಾಗಿ ಪರಿಗಣಿಸಿದೆ ರಾಜ್ಯ ಸರ್ಕಾರ. ಬೆಂಗಳೂರು ಕಮಿಷನರ್ ಇಂದ ಒಂದಷ್ಟು ಮಾಹಿತಿಯನ್ನ ಕೂಡ ಪಡೆದುಕೊಂಡಿದ್ದಾರೆ ಡಿಜಿಪಿ ಸಲೀಂ ಅವರು. ಪ್ರಕರಣದ ತನಿಖೆಯನ್ನ ಸರ್ಕಾರ ಸಿಐಡಿಗೆ ವರ್ಗಾಯಿಸುವಂತಹ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ. ಈಗಾಗಲೇ ಪ್ರಾಥಮಿಕ ತನಿಖೆ ಕೂಡ ನಡೆದಿದೆ. ಇವತ್ತು ಮರಣೋತ್ತರ ಪರೀಕ್ಷೆಯನ್ನ ಕೂಡ ಮಾಡಲಾಗತ್ತೆ. ಮರಣೋತ್ತರ ಪರೀಕ್ಷೆಯನ್ನ ನಡೆಸಿ ಅವರ ಕುಟುಂಬಸ್ಥರಿಗೆ ಮೃತದೇಹವನ್ನ ಹಸ್ತಾಂತರ ಮಾಡುವಂತಹ ಕೆಲಸಗಳು ಕೂಡ ಆಗತ್ತೆ. ಮರಣೋತ್ತರ ಪರೀಕ್ಷೆ ನಡೆಸಿದ ನಂತರ ಆ ಒಂದು ಮರಣೋತ್ತರ ರಿಸಲ್ಟ್ ಬರಬೇಕು. ಅದು ಏನಾಗಿತ್ತು, ಯಾವ ಕಾರಣಕ್ಕೆ ಅವರು ಸುಸೈಡ್ ಮಾಡ್ಕೊಂಡಿದ್ರು, ಯಾವ ಗನ್ನಿಂದ ಫೈರ್ ಮಾಡ್ಕೊಂಡ್ರು ಅನ್ನೋದರೆಲ್ಲದ್ರ ಬಗ್ಗೆ ಮಾಹಿತಿ ಸಿಗತ್ತೆ. ಎಸ್ ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಅಜಯ್ ಕುಮಾರ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ಸೀನಿಯರ್ ಕ್ರೈಮ್ ರಿಪೋರ್ಟರ್ ಅಜಯ್. ಸರ್ಕಾರ ಈ ಒಂದು ಸಾವನ್ನ ನಿಜಕ್ಕೂ ಸೀರಿಯಸ್ ಆಗಿ ತೆಗೆದುಕೊಂಡಿದೆ. ಸಿ ಜೆ ರಾಯ್ ಅವರ ಸಾವನ್ನ ಯಾವ ಕಾರಣಕ್ಕೆ ಸೂಸೈಡ್ ಮಾಡ್ಕೊಂಡ್ರು ಅನ್ನೋದು ಒಂದ್ ಕಡೆ ಪ್ರಶ್ನೆ ಆದ್ರೆ, ಈ ಒಂದು ಪ್ರಕರಣವನ್ನ ಸಿಐಡಿಗೆ ವರ್ಗಾಯಿಸುವಂತಹ ಸಾಧ್ಯತೆ ಎಷ್ಟರ ಮಟ್ಟಿಗಿದೆ ಅಂತ?
ಖಂಡಿತವಾಗ್ಲೂ ರಮ್ಯಾ, ಏನಂದ್ರೆ ಈಗಾಗ್ಲೇ ಈ ಒಂದು ವಿಚಾರವಾಗಿ ಈಗಾಗ್ಲೇ ಸರ್ಕಾರ ಕೂಡ ಹೇಳಿರುವಂತದ್ದು ಅಂದ್ರೆ ಸಾಕಷ್ಟು ಒಂದ್ ರೀತಿ ಆ ಉನ್ನತ ಮಟ್ಟದಲ್ಲೂ ಕೂಡ ತನಿಖೆ ಮಾಡಿಸ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿರುವಂತದ್ದು. ಅದ್ರಲ್ಲೂ ಕೂಡ ಪ್ರಮುಖವಾಗಿ ಈಗಾಗ್ಲೇ ಅಶೋಕ್ ನಗರ ಪೊಲೀಸ್ ಠಾಣೆಯಲ್ಲೂ ಕೂಡ ಈಗಾಗ್ಲೇ ಆ ಪ್ರಕರಣ ಆಗಿರೋದ್ರಿಂದಾಗಿ ಈ ಒಂದು ಪ್ರಕರಣವನ್ನ ಸಿಐಡಿಗೂ ಕೂಡ ಹಸ್ತಾಂತರ ಮಾಡುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಹೆಚ್ಚಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಾಗ್ಲೇ ಕೆಲವೊಂದು ವಿಚಾರಗಳು ಕೂಡ ಈ ಒಂದು ಆತ್ಮಹತ್ಯೆ ಕೇಸಲ್ಲಿ ಕೂಡ ಡೈವರ್ಟ್ ಆಗ್ತಾ ಇರುವಂತದ್ದು, ಕೆಲವೊಂದು ಸಾಲದ ವಿಚಾರ ಬರ್ತಾ ಇದೆ, ಇನ್ನೊಂದು ಪೊಲಿಟಿಕಲಿ ಬರ್ತಾ ಇರುವಂತದ್ದು, ಇನ್ನೊಂದು ಕೆಲವೊಂದು ಫಿಲಂ ಆಕ್ಟರ್ಸ್ ವಿಚಾರಗಳು ಕೂಡ ಬರ್ತಾ ಇರುವಂತದ್ದು, ಮತ್ತೆ ಎಲೆಕ್ಷನ್ ವಿಚಾರ ಆಗಿರ್ಬೋದು, ಹೀಗೆ ಸಾಕಷ್ಟು ವಿಚಾರಗಳು ಕೂಡ ಬರ್ತಾ ಇರೋದ್ರಿಂದಾಗಿ ಮುಂದಿನ ದಿನಗಳಲ್ಲಿ ಉನ್ನತ ತನಿಖೆ ಬೇಕು ಅಂದ್ರೆ ಅದು ಸಿಐಡಿಗೆ ವರ್ಗಾವಣೆ ಆಗ್ಲೇಬೇಕಾಗತ್ತೆ. ಯಾಕಂತಂದ್ರೆ ಆ ಏನು ಪೊಲೀಸ್ ಠಾಣೆಗಿಂತ ಸಿಐಡಿಲಿ ಏನಾದ್ರೂ ತನಿಖೆ ಆಗಿದ್ದೆ ಆದಲ್ಲಿ ಅದಕ್ಕೆ ಅಂತಾನೆ ಒಂದು ಟೀಮ್ ಕೂಡ ಇರುತ್ತೆ, ಒಂದು ಎಸ್ ಐ ಟಿ ಟೀಮ್ ಅನ್ನ ರಚನೆ ಮಾಡ್ತಾರೆ, ಎ ಡಿ ಜಿ ಪಿ level ನ ಅಧಿಕಾರಿಗಳು ಕೂಡ ಇರ್ತಾರೆ. ಸೊ ಹೀಗಾಗಿ ಅಲ್ಲೂ ಕೂಡ ಏನು ತನಿಖೆ ಮಾಡಿದ್ರೆ ಬಹುತೇಕವಾಗಿ ಆ ಏನು ನಿಜಾಂಶ ಅನ್ನೋದು ಏನಿದೆ ಅದೆಲ್ಲವೂ ಕೂಡ ಹೊರಗ್ ಬರುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಾಗ್ಲೇ I T ಅಧಿಕಾರಿಗಳು ಸಾಕಷ್ಟು ಒಂದ್ ರೀತಿಯಾದಲ್ಲಿ ಹಿಂಸೆಯನ್ನ ಕೊಟ್ಟಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಈಗಾಗ್ಲೇ ಕೇಳಿ ಬರ್ತಾ ಇರುವಂತದ್ದು. ಅವರ ಕುಟುಂಬಸ್ಥರು ಮತ್ತೆ ಅವರ ಹಿತೈಷಿಗಳು ಕೂಡ ಅದೇ ಮಾತನ್ನು ಕೂಡ ಹೇಳ್ತಾ ಇರುವಂತದ್ದು. ಸೊ ಹೀಗಾಗಿ I T ಅಧಿಕಾರಿಗಳ ಏನು ಖಿನ್ನತೆಗೆ ಒಳಗಾಗಿ ಈ ರೀತಿಯಾಗಿ ಮಾಡ್ಕೊಂಡ್ರ ಅಂತ ಒಂದು ಅನುಮಾನ ಕೂಡ ಇರುವಂತದ್ದು. ಹೀಗೆ ಸಾಕಷ್ಟು ಆಂಗಲ್ ಅಲ್ಲೂ ಕೂಡ ಈ ಒಂದು ಪ್ರಕರಣ ಕೂಡ ಈಗಾಗ್ಲೇ ದಿಕ್ಕನ್ನ ಪಡೀತಾ ಇರುವಂತದ್ದು. ಹಾಗಾಗಿ ಸಿಐಡಿಗೆ ಹೋದ್ರೆ ಇದಕ್ಕೆ ಒಂದ್ ರೀತಿಯಾದಂತ ಎಲ್ಲದಕ್ಕೂ ಕೂಡ ಉತ್ತರ ಸಿಗತ್ತೆ ಅನ್ನೋ ಒಂದು ವಿಚಾರಗಳು ಕೂಡ ಈಗ ಈಗಾಗ್ಲೇ ಪ್ರಸ್ತಾಪ ಆಗ್ತಾ ಇದೆ. ಇದರ ಜೊತೆಗೆ ಇನ್ನು ಸಾಕಷ್ಟು ವಿಚಾರಗಳು ಕೂಡ ಇರುವಂತದ್ದು. ಇನ್ನು ಬಹುತೇಕವಾಗಿ ಇವತ್ತು ಮರಣೋತ್ತರ ಪರೀಕ್ಷೆ ಹತ್ತು ಗಂಟೆಯ ನಂತರ ಆಗತ್ತೆ ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು. ವೈದ್ಯರ ಸಮ್ಮುಖದಲ್ಲೂ ಕೂಡ ಇವತ್ತು ಮರಣೋತ್ತರ ಪರೀಕ್ಷೆ ಆಗತ್ತೆ. ಮರಣೋತ್ತರ ಪರೀಕ್ಷೆ ಆದ ನಂತರದಲ್ಲಿ ಇನ್ನು ಬೇರೆ ಬೇರೆ ದೇಶಗಳಿಂದ ಅವರ ಏನು ರಿಲೇಷನ್ಸ್ ಆಗಿರ್ಬೋದು ಮತ್ತೆ ಫ್ರೆಂಡ್ಸ್ ಆಗಿರೋ ಬರ್ ಆಗಿರಬಹುದು, ಅವರು ಕೂಡ ಬರುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಿದೆ. ಆ ಒಂದು ಕಾರಣದಿಂದಾಗಿ ಬಹುತೇಕವಾಗಿ ನಾಳೆ ಅಥವಾ ಏನು ನಾಳೆ ಮತ್ತೆ ಅವರ ಅಂತ್ಯಕ್ರಿಯೆ ಆಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಹೆಚ್ಚಿದೆ ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ಇವತ್ತು ಹತ್ತು ಗಂಟೆಯ ನಂತರ ಏನು ಮರಣೋತ್ತರ ಪರೀಕ್ಷೆ ಆಗುತ್ತೆ ಅಂತಾನು ಕೂಡ ಹೇಳಲಾಗ್ತಿದೆ. ಅದಾದ ನಂತರದಲ್ಲಿ ಅವರ ಕುಟುಂಬಸ್ಥರು ಏನೋ ಅಧಿಕೃತವಾಗಿ ಯಾವಾಗ ಹೇಳ್ತಾರೋ ಆಗ ಅಂತ್ಯಕ್ರಿಯೆ ಮಾಡುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಸದ್ಯ ಹೆಚ್ಚಿದೆ ಅಂತಾನೆ ಹೇಳ್ಬೋದು ರಮ್ಯಾ.
Okay, ರೈಟ್, thank you ತಮ್ಮೆಲ್ಲ ಮಾಹಿತಿಗೆ.